9ನೇ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು 9ನೇ ತರಗತಿಯ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ಸಾಲ್ವ್ ಮಾಡ್ತಾ ಸಾಗೋಣ. ಮೊದಲ ಪ್ರಶ್ನೆ ಹೀಗಿದೆ: Choose the appropriate question tag and fill in the blanks ಅಂತ ಹೇಳಲಾಗಿದೆ. She is playing cricket. ಇಲ್ಲಿ she is playing cricket ಅಂತಕ್ಕಂಥದ್ದು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸಲ್ಲಿ ಬರೋದ್ರಿಂದ ಇಲ್ಲಿ ನಾವು ಸರಿಯಾದಂಥ ಆಪ್ಷನನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಈಸಂಟ್ she ಅಂತಕ್ಕಂತಹ ಉತ್ತರವನ್ನು ನೋಡ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇ ಪ್ರಶ್ನೆ ನೋಡ್ತಾ ಇದ್ದೇವೆ. Read the following conversation and fill in the blanks with if clause, choosing from the given alternatives. ಇಲ್ಲಿ "Oh, if you had left home early, you would not have caught the you would not would have you would have caught the bus" ಅಂತ ಹೇಳ್ತಾರೆ. ಇಲ್ಲಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ if you had ಅಂತ ಬಂದಾಗ ಅಥವಾ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಇದ್ದಾಗ ಅಲ್ಲಿ ನಾವು ವುಡ್ have ಅಥವಾ ವುಡ್ not have ಯಾವುದು ಸರಿ ಹೊಂದುತ್ತೋ ಅದನ್ನು ಬಳಸ್ಕೋಬೇಕಾಗತ್ತೆ. ಈ ವಾಕ್ಯಕ್ಕೆ ಸರಿ ಹೊಂದತಕ್ಕಂತಹ ಉತ್ತರ ವುಡ್ have ಅಂತಕ್ಕಂಥದ್ದು. And read the given conversation and choose the language function for the underlined sentence ಅಂತ ಹೇಳಲಾಗಿದೆ. ಇಲ್ಲಿ ಟೀಚರ್ ಮತ್ತು ವಿದ್ಯಾರ್ಥಿಯ ಮಧ್ಯ ಒಂದು ಸಂಭಾಷಣೆ ನಡೀತಾ ಇದೆ. ಟೀಚರ್ ಹೇಳ್ತಾ ಇದ್ದಾರೆ, "Why are you talking?" Student: "Ma'am, she is joking." Teacher: "It's not right. Get out of the class." ಇದು get out of the class ಅಂತಕ್ಕಂಥದ್ದು ಆರ್ಡರ್ ಇದೆ ಅಥವಾ ಆಜ್ಞೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೆನಪಿಸ್ಕೊಳ್ಬೇಕು. ಇನ್ನು read the choose an infinitive. Raju has become a doctor to serve the sick. ಇಲ್ಲಿ read the choose an infinitive ಅಂತ ಹೇಳಲಾಗಿದೆ. ಇಲ್ಲಿ ಟು ಸರ್ವ್ ಅಂತಕ್ಕಂಥದ್ದು ಸರಿಯಾದ ಟು ಇನ್ಫಿನಿಟಿವ್. ಇನ್ಫಿನಿಟಿವ್ನ ಗುರ್ತಾ ಮಾಡೋದು ಭಾಳ ಈಸಿ ಇದೆ. ಟು ಪ್ಲಸ್ V1 ಅನ್ನು ನಾವಿಲ್ಲಿ ಬಳಸ್ಕೊಂಡ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ ದೊರೆಯುತ್ತೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದ do as directed ಅಂತ ಕೊಡಲಾಗಿದೆ. ಈ ಪ್ರಶ್ನೆಗೆ ಉತ್ತರವನ್ನು ಈಗ ಸಾಲ್ವ್ ಮಾಡ್ತಾ ಸಾಗೋಣ. Fill in the blanks with the appropriate form of the verb given in the brackets ಅಂತ ಹೇಳಲಾಗಿದೆ. Suma be plus go to school regularly. ಇಲ್ಲಿ ಬಿ ಅಂತಕ್ಕಂಥದ್ದು ಪ್ರೆಸೆಂಟ್ ಟೆನ್ಸಲ್ಲಿ ಇರೋದ್ರಿಂದ ಅಥವಾ ಕೊಟ್ಟಿರ್ತಕ್ಕಂಥ ವಾಕ್ಯ ಪ್ರೆಸೆಂಟ್ ಟೆನ್ಸಲ್ಲಿ ಇರೋದ್ರಿಂದ ಇಲ್ಲಿ ನೀವು ಬಿ ಅಂದರೆ ಏನನ್ನಂತ ಅರ್ಥ ಮಾಡ್ಕೋಬೇಕು ಅಂತಂದರೆ is, am, R ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿ ಸುಮಾ ಅನ್ನೋಳು ಸಿ ಆಗಿರೋದ್ರಿಂದ ನೀವೇನು ಮಾಡ್ಕೋಬೇಕಾಗತ್ತೆ? ಅವಳ ಮುಂದೆ ಈಸ್ ತೊಗೋಬೇಕಾಗತ್ತೆ. She is, ಅದೇ ಉತ್ತರ is going ಅಂತ ಬರುತ್ತೆ. ಸರಿಯಾದ ಉತ್ತರ ಏನಪ್ಪ ಅಂದರೆ is going ಅಂತ ಬರುತ್ತೆ. ಸರಿ ವಿದ್ಯಾರ್ಥಿಗಳೇ, ಈಗ ನೋಡೋಣ ಮತ್ತೆ ಮುಂದಿನ ಪ್ರಶ್ನೆಯನ್ನು. Is going ಆದ ತಕ್ಷಣ fill in the blanks with appropriate preposition ಅಂತ ಹೇಳಲಾಗಿದೆ. The ball is on. The ball is on. On ಅಂತಂದರೆ ಮೇಲೆ, on. The ball is on the table ಅಂತ ಆಗುತ್ತೆ. ಆಮೇಲೆ Ramya is very clever girl. Ramya is very clever girl ಅಂತ ಇದೆ. ಆಮೇಲೆ ಸುಟೇಬಲ್ ಆಗಿರ್ತಕ್ಕಂಥ ಲಿಂಕಿಂಗ್ ವರ್ಡ್ಸಲ್ಲಿ ಆ್ಯಂಡ್ ಮತ್ತು ಬಟ್ಟನ್ನು ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ಏನು ಅಂತಂದರೆ BUT, but ಸರಿಯಾದ ಉತ್ತರ. Ramya is very clever girl but her sister Soumya is dull ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ ಎಂಟನೆಯದು. ಎಂಟನೆಯ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. Fill in the blanks using the appropriate words given in the brackets ಅಂತ ಹೇಳಲಾಗಿದೆ. Raju is my dear friend. ಇಲ್ಲಿ DEAR, dear ಅಂದರೆ ಆತ್ಮೀಯವಾದ ಗೆಳೆಯ. ಆಮೇಲೆ ಡೀರ್ ಅಂದರೆ ಇದು ಜಿಂಕೆ. The deer runs past ಅಂತಂದರೆ ಇದು ಒಂದನೇದು, ಇದು ಎರಡನೇದಾಗಿ ಬಳಸ್ಕೋಬೇಕು ನೀವು. ಇನ್ನು ಒಂಬತ್ತನೇ ಪ್ರಶ್ನೆ ನೋಡಿದಾಗ choose correct collective word for class ಅಂತ ಹೇಳಲಾಗಿದೆ. ಕಲೆಕ್ಟಿವ್ ವರ್ಡ್ ಯಾವುದಪ್ಪ ಅಂತಂದರೆ ರೂಮ್ ಅಂತ ಆಗುತ್ತೆ. ಕ್ಲಾಸ್ ರೂಮ್ ಅನ್ನೋದು ಸರಿಯಾದಂತಹ ಉತ್ತರವಾಗುತ್ತೆ. ಒಂಬತ್ತನೇದು ಚೂಸ್ the correct collocative ವರ್ಡ್ಸ್ನಲ್ಲಿ ನೀವು ಕ್ಲಾಸ್ಗೆ ರೂಮನ್ನು ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಮೇಕ್ ಅ ನೆಗೆಟಿವ್ ಸೆಂಟೆನ್ಸ್ ಅಂತ ಹೇಳಿದರೆ we are sitting on the table. ನೀವೇನು ಮಾಡಬೇಕು ಅಂತಂದರೆ ಈಗ we are not sitting on the table ಅಂತ ಬರೀಬೇಕಾಗತ್ತೆ. ಆರ್ ಮುಂದ್ಗಡೆ ನಾಟನ್ನು ಬಳಸ್ಕೋಬೇಕು. ಇನ್ನು 11ನೇ ಪ್ರಶ್ನೆ, which one of the following word has one syllable ಅಂತ ಕೇಳಲಾಗಿದೆ. ಇಲ್ಲಿ ಸ್ಕೂಲ್ ಅಂತಕ್ಕಂಥದ್ದು ಒಂದೇ ಒಂದು ಸಿಲಾಬಲನ್ನು ಹೊಂದಿರತಕ್ಕಂತಹ ಒಂದೇ ಸಿಲಾಬಲ್ ಹೊಂದಿರತಕ್ಕಂಥ ವರ್ಡ್ ಆಗಿದೆ ಅಂತ ಇಲ್ಲಿ ಗೊತ್ತಾಗುತ್ತೆ. ಇನ್ನು ಮುಂದೆ ನೋಡೋಣ. Write the correct form of the word given in the brackets ಅಂತ ಹೇಳಲಾಗಿದೆ. I have to appreciate the dash in the government schools ಅಂದರೆ I have appreciate the education in the education ಅಂತಕ್ಕಂಥದ್ದನ್ನು ಇಲ್ಲಿ ಬಳಸ್ಕೋಬೇಕಾಗತ್ತೆ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಕ್ವಶನ್ ನಂಬರ್ 13 ನೋಡ್ಲಿಕ್ಕೆ ಹೋಗ್ತಾ ಇದ್ದಾವೆ. Frame a question to get underline word as answer ಅಂತ ಹೇಳಿದ್ದಾರೆ. She was going to Bangalore. Where was she going to? Where was she going to ಇದು ಬರೆದ್ರೆ ಸರಿಯಾಗಿರ್ತಕ್ಕಂಥ ಒಂದು ಫ್ರೇಮ್ ಕ್ವಶನ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಕ್ವಶನನ್ನು ನೋಡ್ತಾ ಇದ್ದೇವೆ. 14ನೇ ಪ್ರಶ್ನೆ, Question number 14, identify the parts of speech of the word Ravi is a clever boy. ಇಲ್ಲಿ ರವಿ ಅಂತಕ್ಕಂಥದ್ದು ಏನು ಅಂತಂದರೆ ನೌನ್ ಅಥವಾ ನಾಮಪದ. ಇದು ಯಾವ ನಾಮಪದ ಅಂತಂದರೆ ಪ್ರಾಪರ್ ನೌನ್, ಪ್ರಾಪರ್ ನೌನ್, ಅಂಕಿತ ನಾಮ ಅಂತ ಹೇಳ್ತಾರೆ. Use the word peace as a noun in a sentence of your own ಅಂತ ಹೇಳಿದ್ದಾರೆ. ಪೀಸ್, ಶಾಂತಿ ಅಂತಕ್ಕಂಥದ್ದು ಒಂದು ಪದವನ್ನು ನೀವೇನು ಮಾಡಬೇಕು, ನಿಮ್ಮ ವಾಕ್ಯದಲ್ಲಿ ಬಳಸಬೇಕು ಅಂತ ಹೇಳಿದ್ದಾರೆ. ಇಲ್ಲಿ I need peace in my life, I need peace in my life, ನನ್ನ ಜೀವನದಲ್ಲಿ ನನಗೆ ಶಾಂತಿ ಅಗತ್ಯವಾಗಿದೆ ಅಂತ ಹೇಳ್ಬೋದು. ಇದೊಂದು ವಾಕ್ಯ ಆಗುತ್ತೆ. ಇನ್ನು 17ನೇದಾಗಿ ನೋಡ್ಬೋದು, fill in the blanks article a and the ಅಂತ ಹೇಳಲಾಗಿದೆ. Sundar is old man in the village. Sundar is an old man. Old ಅನ್ನುವಂಥದ್ದು ಇಲ್ಲಿ ಆ್ಯನ್ ಅಂತಕ್ಕಂಥ ಅಡ್ಜೆಕ್ಟಿವನ್ನು ತೆಗೆದುಕೊಳ್ಳುತ್ತೆ, ಸಾರಿ ಆರ್ಟಿಕಲನ್ನು ತೆಗೆದುಕೊಳ್ಳುತ್ತೆ. ಇನ್ನು ಮುಂದೆ ಬಂದುಬಿಟ್ಟು 17ನೇ ಪ್ರಶ್ನೆ ಇದೆ. Yudhishthira thought for a moment and then replied, may the cloud complexioned, lotus eyed, broad chested and long armed Nakula lying like a fallen ebony tree arise ಅಂತ ಹೇಳಿದ್ದಾನೆ. ಯೂಸ್ ಇಲ್ಲಿ ನಾವು ನೋಡ್ತಾ ಇದ್ದೇವಲ್ಲ. ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಇದ್ದೇವೆ. ಈ ಪ್ರಶ್ನೆ ಈ ರೀತಿಯಾಗಿದೆ. ಯುಧಿಷ್ಠಿರ ಥಾಟ್ ಫಾರ್, ಇಲ್ಲಿ ಮೊದಲೇದು ಯೂಸ್ ಕ್ಯಾಪಿಟಲ್ ಲೆಟರ್ ಅಂತ ಹೇಳಲಾಗಿದೆ. ಇಲ್ಲಿ ನಕುಲ ಅಂತಕ್ಕಂಥವನು ಏನಪ್ಪ ಅಂತಂದರೆ ಒಂದು ಪ್ರಾಪರ್ ನೌನ್ ಆಗಿರೋದ್ರಿಂದ, ಇದು ಹೆಸರಾಗಿರೋ ವ್ಯಕ್ತಿ ಹೆಸರಿರೋದ್ರಿಂದ ಎನ್ನನ್ನು ಕ್ಯಾಪಿಟಲ್ ಮಾಡಬೇಕಾಗತ್ತೆ. ಇನ್ನು ಆರ್ಟಿಕಲ್ ಟು ಬಿ ಕರೆಕ್ಟೆಡ್ ಅಂತ ಹೇಳಲಾಗಿದೆ. Yudhishthira thought for an moment, thought for a moment, ಇಲ್ಲಿ ಆ್ಯನ್ ಬರೋದಿಲ್ಲ, ಅ ಬರುತ್ತೆ. ಇಲ್ಲಿ ಆರ್ಟಿಕಲ್ನ ಸರಿಪಡಿಸ್ಕೊಂಡ್ಬಿಡ್ಬೇಕು. ಎಷ್ಟಾದರೆ ಇದಕ್ಕೆ 2 ಅಂಕ ಸಿಗುತ್ತೆ ನಿಮಗೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡುವಂಥ ಸಮಯ. Answer the following questions, 2-3 sentences each. What was the warning of the Yaksha to Yudhishthira?
ಇಲ್ಲಿ ಉತ್ತರ ಹೀಗಿದೆ. Yaksha warned Yudhishthira that his brothers died because they did not heed his words, so he should not follow them and answer his questions. ಈಗ ನೋಡೋಣ ನಾವು ಪ್ರಶ್ನೆಯನ್ನು. ಇಲ್ಲಿ 18ರಿಂದ ಒಮ್ಮೆ 24 ಪ್ರಶ್ನೆಗಳನ್ನು ನೋಡ್ಕೊಂಡ್ಬಿಡೋಣ. What was the warning of the Yaksha to Yudhishthira? What are the three questions of the king? What did the Kapil's mother always regale him with? What are the ways in which we usually thank a person for having helped? Why is the poet grateful for eyes and ears? Why Aruna termed as non-conformist? What did the simple woman say to the king after she peered into his darkness? ಇಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಇಲ್ಲಿ ಒಂದನೇ ಪ್ರಶ್ನೆಗೆ ಉತ್ತರ ನೋಡಿಕೊಳ್ಳಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಗೂ ಸಹಿತ ಉತ್ತರ ಕೊಟ್ಟಿದ್ದೇನೆ. ಮೂರನೇ ಪ್ರಶ್ನೆಗೆ ಉತ್ತರ, Kapil's mother always regales with the tales of his naughty behavior. 21, thanks, thanks a lot. I am very grateful to you. You have been a great help. I thank you from my bottom of the heart. The poet is grateful for eyes because he can the activities that can be done by. ಈ 24 ಸೆಂಟೆನ್ಸ್ಗಳಿಗೆ ಉತ್ತರವನ್ನು ಕೊಡಲಾಗಿದೆ. ಹಾಗೆಯೇ 25ನೇ 26 ಪ್ರಶ್ನೆಗಳಿಗೆ, 27, 28, 27ನೇ ಪ್ರಶ್ನೆ ನೋಡೋಣ. 25 ಮತ್ತು 26ನೇ ಪ್ರಶ್ನೆ ನೋಡಿಕೊಳ್ಳೋಣ. ಮೊದಲಿಗೆ narrate any naughty incident of Kapil Dev's childhood and how did Betty differ from her mates? Kapil shares two very interesting incident with the reader, ಅದನ್ನು ಹೇಳಿದ್ದಾರೆ. ಆಮೇಲೆ 26, Betty have a strong will, she is differ from the classmates. Question number 27, your arrows can't touch me. Who said this? Who was shooting arrows? Why was the arrows can't touch him? ಇದು ಮೊದಲನೇ ಪಾಠ the enchanted pool ಅನ್ನುವಂಥ ಪಾಠದಿಂದ ಬಂದಿರತಕ್ಕಂಥದ್ದು. Your arrows can't touch me ಅಂತಂದರೆ ಅರ್ಜುನ ಯಾವಾಗ ತನ್ನ ಬಾಣಗಳನ್ನು ಪ್ರಯೋಗ ಮಾಡ್ತಾನಲ್ಲ, ಆವಾಗ ಆ ಒಂದು ಅನ್ಸೀನ್ ಪೋಯ್ ಅದನ್ನು ಹೇಳ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಬನ್ನಿ ನೋಡೋಣ ಉತ್ತರಗಳನ್ನು. ಒಂದನೇ ಉತ್ತರ ಇನ್ವಿಸಿಬಲ್ ವಾಯ್ಸ್, ಎರಡನೇದು ಅರ್ಜುನ, it is invisible. ಈ ಮೂರು ಉತ್ತರಗಳನ್ನು ಕೊಡಬೇಕಾಗತ್ತೆ. ಇನ್ನು 28ನೇ ನೋಡಿ, I have come to you wise hermit to ask you to answer three questions. ಇದು ತ್ರೀ ಕ್ವಶನ್ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. ಇದನ್ನು ಕೇಳಿರ್ತಕ್ಕಂಥದ್ದು ರಾಜ. Who does I refers to ಅಂತಂದರೆ ರಾಜ ಕೇಳಿರ್ತಕ್ಕಂಥದ್ದು. And who was you refers to ಅಂದರೆ hermit. What was he doing at that time ಅಂದರೆ he was digging the land. ಇದರ ಉತ್ತರಗಳನ್ನ ಈಗ ನೋಡೋಣ. ಇಲ್ಲಿ the king, the hermit, Hence was digging the hermit was digging the bed. I switched from one game to the other and began to spend a lot of my time on the cricket field. Who did I refers to? I refers to Kapil Dev. Who suggested him to change the game? His friends. To which game was he switched? He switched the cricket. ಇಲ್ಲಿ ಉತ್ತರವನ್ನು ನೋಡ್ತಾ ಇದ್ದೇವೆ. Upagupta, dancing girl. He met her at the time she need desperately help. ಇಲ್ಲಿ the time at last has come to you and I am here. Who does I refers to? Upagupta. Whom was it said to? Dancing girl of Mathura. What made the speaker say this? ಅಂತ ಹೇಳಲಾಗಿದೆ. ಅದನ್ನು ಉತ್ತರ ನೋಡಿದ್ದೇವೆ. ಈಗ give and below is profile of Mister Muniraja ಅಂತ ಹೇಳಲಾಗಿದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಕಂಟೆಂಟ್ಗಳನ್ನ ಸರಿಯಾಗಿ ನೋಡಿಕೊಳ್ಳಿ, ಅದರ ಉತ್ತರವನ್ನು ನೋಡೋಣ. ಅಥವಾ ಜೊತೆಗೆ ಇನ್ನೊಂದು ಡೆವಲಪಿಂಗ್ ಸ್ಟೋರಿ ಅಂತ ಇದೆ. ಈ ಸ್ಟೋರಿ ಟಾರ್ಟೈಸ್ ಬಗ್ಗೆ, ಆಮೆ ಬಗ್ಗೆ ಇದೆ. ಆಮೆ ನಡ್ಕೋತ ಹೋಗ್ತಾ ಇರ್ತಕ್ಕಂಥ ದೃಶ್ಯದ ಬಗ್ಗೆ ಇದೆ. ಆಮೆ ಮೂಲದ ಕಥೆ ಇದೆ ಇದು. ಇದನ್ನು ನೋಡೋಣ. Yeah, this is a profile of Mister ಏನು Muniraja. His age is 40 years. His occupation is a teacher. His education MA B.Ed. And his working place is Mysore. His qualifications are he loves his job teaching and very kind to helping people or others. His hobbies are reading books, writing stories and gardening. Story: tortoise walking on the road. It is seen by a hare. The hare laughs at the tortoise for his very slow speed. The tortoise bet for race. A tortoise moving with his slow speed. Hare moves fast but slips under the tree. The tortoise reaches winning point first and wins the bet. So next picture reading ಕೊಡಲಾಗಿದೆ. ಪಿಕ್ಚರ್ ರೀಡಿಂಗ್ ತೋರಿಸ್ತಾ ಇದೆ ನಿಮಗೆ. ಈ ಪಿಕ್ಚರ್ ರೀಡಿಂಗನ್ನು ಈ ರೀತಿ ಬರೀಬೇಕಾಗತ್ತೆ. Picture is worth 1000 words. This is a picture of park. There is 4 boys in the picture. 2 boys are playing, 2 boys are sitting under the tree. There is a dog between them. Then there are flowers in the garden. They are enjoying in the park. ಆಮೇಲೆ ಪೋಯಮ್ ಕೊಡಲಾಗಿದೆ. ಈ ಕೊಟ್ಟಿರ್ತಕ್ಕಂಥ ಪಿಕ್ಚರ್ ಇಲ್ಲಿದೆ, ಇದನ್ನು ನೋಡಿಕೊಳ್ಳಿ. ಇದು ಪಿಕ್ಚರ್ ಬಗ್ಗೆ ನಿಮ್ಗೆ ಕೇಳುತ್ತಾರೆ. ಆಮೇಲೆ ಇಲ್ಲಿ ಪೋಯಮ್ ಕೊಟ್ಟಿದ್ದಾರೆ, ಪೋಯಮ್ ಬಗ್ಗೆ ಕೇಳುತ್ತಾರೆ. ಇಲ್ಲಿ ಒಂದು ಪ್ಯಾಸೇಜ್ ಕೊಡಲಾಗಿದೆ. ಆಮೇಲೆ ಆನ್ಸರ್ the following questions ಅಂತ ಹೇಳ್ಬಿಟ್ಟು ಇವನು ಕೇಳಿದ್ದಾರೆ. ಆಮೇಲೆ ಎಸ್ಸೆ, ಆಮೇಲೆ ಇನ್ಫಾರ್ಮೇಷನ್ ಗಿವನ್ ಬಿಲೋ ಒಂದು ಲೆಟ್ರ್ ಬರೀಬೇಕಾಗತ್ತೆ. ಇದನ್ನು ಈಗ ನೋಡ್ಕೊಂಡ್ಬಿಡೋಣ.
ನೋಡ್ಕೊಂಡ್ಬಿಡಿ ಎಲ್ಲನೂ ಸರಿಯಾಗಿ. ಈಗ ನಾವು ಬಂದಿರತಕ್ಕಂಥದ್ದು ಇಲ್ಲಿಗೆ. A picture is worth thousand words. This is picture of park. There is four boys. ಇದೇ ರೀತಿಯಾಗಿ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಇದನ್ನು ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಂಬೇಡಿ, ಗೊತ್ತಾಗುತ್ತೆ. ಇಲ್ಲಿ ಎರಡು ಪೊಯಮ್ಗಳನ್ನ ಕೊಡಲಾಗಿದೆ. ಇದಾದ ನಂತರ ಎರಡು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರಲ್ಲ, ಆ ಪ್ಯಾರಾಗ್ರಾಫ್ನಲ್ಲಿ ಎರಡು ಅಂಕದ ಪ್ರಶ್ನೆ ಇದೆ ಇವೆರಡು. ಆಮೇಲೆ ಉಪಗುಪ್ತ ಒಂದು ಸಮರಿಯನ್ನು ಕೇಳಲಾಗಿದೆ, ಅದನ್ನು ಇಲ್ಲಿ ನೋಡ್ಕೊಳ್ಳಿ. ಮತ್ತು ಪೊಲ್ಯೂಷನ್ ಬಗ್ಗೆ ಇರ್ತಕ್ಕಂಥ ಒಂದು ಎಸ್ಸೆಯನ್ನು ಇಲ್ಲಿ ಸಹಿತ ಕೊಡಲಾಗಿದೆ. ಇದನ್ನು ಸರಿಯಾಗಿ ಸಾವಧಾನದಿಂದ ನೋಡ್ಕೊಂಡು ಹೋಗಿ, ನಿಮಗೆ ಅರ್ಥ ಆಗುತ್ತೆ. ಎಲ್ಲ ರೀತಿಯಿಂದ ಕೊಡಲಾಗಿದೆ ಎಲ್ಲ. ಆಮೇಲೆ ಲೆಟ್ರ್ ಕೊಡಲಾಗಿದೆ, ನೋಡ್ಕೊಳ್ಳಿ. ಇಲ್ಲಿ ಲೆಟ್ರನ್ನು ಹೇಗೆ ಬರೀಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ABG spoken English ಕ್ಲಾಸಸ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.